Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಶಾಂತಿ, ರೋಹಿಣಿ, ಮನೋಜ ಇಷ್ಟು ಜನ ಊಟಕ್ಕೆ ಅಂತ ಕೂತ್ಕೊಳ್ತಾರೆ. ಆಗ ರೋಹಿ ರೋಹಿಣಿ ಕೂತ್ಕೊಳ್ಳುವಾಗ ಶಾಂತಿ ಬೈತಾಳೆ, ನೀನೇನು ನಮ್ಮ ಜೊತೆ ಮುಕ್ಕಬೇಕಾಗಿಲ್ಲ, ಎದ್ದೋಗೆ ಅಂತ ಹೇಳಿ. ಅದಕ್ಕೆ ಮನೋಜ ಹೇಳ್ತಾನೆ, ಲೊಟ್ಟೆ ಬಂದುಬಿಡು, ಯಾಕೆ ಅವಳಿಗೆ ಹೊಟ್ಟೆ ಇಲ್ವಾ ಅಂತ ಹೇಳಿ. ಮತ್ತೆ ಮನೋಜ ಹೇಳ್ತಾನೆ, ಆಯ್ತಾಯಿತು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ರೋಹಿಣಿ ಅಂತ ಹೇಳಿ ಹೇಳ್ತಾನೆ. ಆನಂತರ ಶಾಂತಿ ರೋಹಿಣಿಗೆ ಬಡಿಸ್ಲಿಕ್ಕೆ ಹೇಳ್ತಾಳೆ. ಮತ್ತು ಮೀನನ ಹತ್ರ ಕೇಳ್ತಾಳೆ, ಏನಿವತ್ತು ಟಿಫಿನ್ಗೆ ಅಂತೇಳಿ. ದೋಸೆ ಅಂತ ಹೇಳ್ತಾಳೆ ಮೀನಾ. ನಿನಗೆ ಒಂದೇ ಇರೋದು ದೋಸೆಯನ್ನು ತಂದು ತಂದು ಬಡಿಲಿಕ್ಕೆ ಅಂತೇಳಿ ಶಾಂತಿ ಅದಕ್ಕೂ ಕೂಡ ಬೈತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇವತ್ತು ಹೆಸರುಬೇಳೆ ದೋಸೆ ಅತ್ತೆ ಅಂತ ಹೇಳಿ. ಆಗ ಅಷ್ಟೊತ್ತಿಗೆ ರವಿ ಶ್ರುತಿ ಕೂಡ ಬರ್ತಾರೆ. ಆಗ ರವಿ ಹೇಳ್ತಾನೆ, ಹೆಸರುಬೇಳೆ ದೋಸೆ ಒಳ್ಳೇದಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ಶ್ರುತಿ ಕೂಡ ಹೇಳ್ತಾಳೆ, ಹೌದತ್ತೆ, ಡಯಾಬಿಟಿಸ್ ಇದ್ದವರಿಗೆ ಹೆಸರುಬೇಳೆ ದೋಸೆ ಒಳ್ಳೆಯದು ಅಂತೇಳಿ. ಆಗ ಸಕ್ಕರೆ ಹೇಳ್ತಾಳೆ, ನನ್ನ ಹೆಸರಲ್ಲಿ ಮಾತ್ರ ಸಕ್ಕರೆ ಇರುವಂಥದ್ದು, ನನ್ನ ಮೈಯಲ್ಲಿ ಶುಗರ್ ಇಲ್ಲಮ್ಮ ಅಂತೇಳಿ ಹೇಳ್ತಾಳೆ. ಆಗ ಮತ್ತೆ ಶ್ರುತಿ ಹೇಳ್ತಾಳೆ, ಶುಗರ್ ಯಾವಾಗ ಬೇಕಾದರೂ ಬರ್ಬೋದತ್ತೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈ ಕಾಲದಲ್ಲಿ ಎಲ್ಲರೂ ಡಾಕ್ಟ್ರಾಗಿ ಬಿಟ್ಟಿದ್ದಾರೆ, ಕೈಗೆ ಯಾವಾಗ ಮೊಬೈಲ್ ಬಂತೋ ಎಲ್ಲರೂ ಇವಾಗ ಡಾಕ್ಟ್ರೇ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ, ಶ್ರುತಿನ ಟಾರ್ಗೆಟ್ ಮಾಡಿಕೊಂಡು, ಅತ್ತೆ ಮಾವ ಅಂತ ಏನು ಸ್ವಲ್ಪ ಸಹ ಗೌರವ ಇಲ್ಲ, ಬಾಯಿಗೆ ಬಂದಂತೆ ಮಾತಾಡೋದು ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಶ್ರುತಿ ಹೇಳ್ತಾಳೆ, ಹುಟ್ಟು ಸಾವಿನ ಬಗ್ಗೆ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏನಮ್ಮ ನೀನು ಬಾಳಿ ಬದುಕಬೇಕಾಗಿದ್ದ ಮನೆಯಲ್ಲಿ ಹುಟ್ಟು ಸಾವಿನ ಬಗ್ಗೆ ಎಲ್ಲ ಮಾತಾಡೋದು ಅಂತ ಹೇಳಿ, ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾಳೆ. ಶ್ರುತಿ ಕೇಳ್ತಾಳೆ, ಯಾಕತ್ತೆ ಭಯನ, ಅಸ್ತು ದೇವತೆಗಳು ಅಸ್ತು ಅಂದ್ಬಿಟ್ಟು ಯಮನ ಕಳಿಸ್ತಾರೆ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾರು ಬಂದರೂ ನಾನು ಹೆದರೋದಿಲ್ಲ, ಯಮ ಬಂದರೂ ಅಷ್ಟೇ ನಾನು ಹೆದರೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಯಮನೇ ನನ್ನ ಮುಂದೆ ಬಂದರೂ ಯಮನೇ ನನ್ನನ್ನು ನೋಡಿಕೊಂಡು ಓಡಬೇಕು ಅಂತ ಹೆಂಗ್ ಹೆಣ್ಣು ನಾನು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಯಮನೇ ಬಂದುಬಿಡ್ತಾನೆ. ಯಮ ಅಂದರೆ ಯಮ ಅಲ್ಲ, ಸೂರ್ಯ ಯಮನ ವೇಷ ಧರಿಸಿ ಬರ್ತಾನೆ. ಶಾಂತಿಗೆ ಅವನನ್ನು ನೋಡಿ ಅವನು ನಿಜವಾದ ಯಮ ಅಂತ ಅಂದ್ಕೊಂಡು ತುಂಬಾ ಹೆದ್ರಿ ಹೋಗ್ತಾಳೆ. ಸೂರ್ಯ ಫುಲ್ ಗೆಟಪಲ್ಲಿ, ಯಮನ ಗೆಟಪಲ್ಲಿ ಬಂದಿರ್ತಾನೆ. ಯಾರೂ ಅವನನ್ನು ಕಂಡುಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಗೆಟಪನ್ನು ಹಾಕ್ಕೊಂಡು ಬಂದಿರ್ತಾನೆ. ಅಂದರೆ ಸೂರ್ಯ ಒಬ್ಬ ವ್ಯಕ್ತಿಯನ್ನು ಅವನ ಕಾರ್ನಲ್ಲಿ ಕೂರಿಸಿಕೊಂಡು ಹೋಗಿರ್ತಾನೆ. ಆ ವ್ಯಕ್ತಿ ನಾಟಕದ ವ್ಯಕ್ತಿಯಾಗಿರ್ತಾನೆ. ಅವನ ಪಾತ್ರ ಇರುವಂಥದ್ದು ಯಮನ ಪಾತ್ರದಲ್ಲಿ ಇರ್ತಾನೆ. ಅದು ಅವನು ಸೂರ್ಯನ ಗಾಡಿಯಲ್ಲಿ ಬಂದಿದ್ದರಿಂದ ಅವನು ಪೇಮೆಂಟ್ ಕೊಡಲಿಕ್ಕೆ ಮರೆತು ಹೋಗುತ್ತೆ. ಆಗ ಸೂರ್ಯ ಅವನನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆಗ ನಾಟಕ ನಡೆಯುವ ಸ್ಥಳಕ್ಕೆ ಕೂಡ ಸೂರ್ಯ ಹೋಗ್ತಾನೆ. ಆಗ ಅಲ್ಲಿ ಡೈಲಾಗ್ ಕೊಟ್ಟಿರ್ತಾರೆ, ಅದನ್ನು ಕೂಡ ಸೂರ್ಯ ನೋಡ್ತಾನೆ. ಆ ಹುಡು ಆ ಗಂಡಸಿಗೆ ಆ ಡೈಲಾಗ್ ಬರ್ತಾ ಇರೋದಿಲ್ಲ. ಆಗ ಈ ಸೂರ್ಯನೇ ಡೈಲಾಗ್ ಹೇಳಿ ಅವರ ಮೆಚ್ಚುಗೆಯನ್ನು ಪಡೆದು ಈ ಪಾತ್ರವನ್ನು ಸೂರ್ಯನಿಗೆ ಕೊಟ್ಟಿರ್ತಾರೆ. ಅದೇ ವೇಷವನ್ನು ಧರಿಸಿ ಆತ ಮನೆಗೆ ಬಂದಿರ್ತಾನೆ. ಅವನನ್ನು ನೋಡಿ ಫುಲ್ಲು ನರ್ವಸ್ ಆಗ್ತಾಳೆ ಶಾಂತಿ.
ಅನಂತರ ಸೂರ್ಯ ಕೂಡ ಅಷ್ಟೇ ಶಾಂತಿಯನ್ನು ಹಿಂಬಾಲಿಸಿಕೊಂಡು ನಾನು ನಿನಗೆ ಈ ಪಾಶವನ್ನು ಹಾಕ್ತೇನೆ, ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ಆ ರೀತಿಯೆಲ್ಲ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಶಾಂತಿ ಶ್ರುತಿ ಹತ್ರ ಒಳ್ಳೆ ಬಿಲ್ಡಪ್ ಕೊಟ್ಟಿರ್ತಾಳೆ, ಯಮನೇ ಬಂದರು ನಾನು ಹೆದರುವುದಿಲ್ಲ ಆ ಥರ. ಆದರೆ ಸೂರ್ಯನ ಕ್ಯಾರೆಕ್ಟರ್ನ ನೋಡಿ ತುಂಬ ಹೆದರಿಕೊಂಡು ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡೋಡಿ ಹೋಗ್ತಾಳೆ. ಹಾಗೆ ಓಡಿ ಹೋಗಿ ಹೋಗಿ ಲಾಸ್ಟಿಗೆ ಮೀನನ ಹತ್ರ ಬರ್ತಾಳೆ. ಮೀನಾ ನನ್ನನ್ನು ಕಾಪಾಡು ಕಾಪಾಡು ಅಂತ ಹೇಳಿ, ಆಗ ಮೀನಾ ಇರಿಯತ್ತೆ ಇರಿಯತ್ತೆ ಅಂತ ಹೇಳಿ ಸಮಾಧಾನ ಪಡಿಸ್ತಾಳೆ. ಸೂರ್ಯನನ್ನು ನೋಡಿ ಯಾರೂ ಕಂಡುಹಿಡಿಯೋದಿಲ್ಲ, ಆದರೆ ಕಂಡುಹಿಡಿಯುವಂಥವರು ರಂಗನಾಥ್ ಒಬ್ಬರೇ ಆಗಿರ್ತಾರೆ. ಆಗ ಸೂರ್ಯನಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಏನಪ್ಪ ನನ್ನನ್ನು ಇಷ್ಟು ಬೇಗ ಕಂಡುಹಿಡಿದ್ಬಿಟ್ಟೆ ಅಂತ ಹೇಳಿ ಕೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನಿನ್ನ ಪ್ರತಿ ಉಸಿರು ಹೇಗಿರುತ್ತೆ ಅಂತ ನನಗೆ ಗೊತ್ತಿರುತ್ತೆ ಕಣೋ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿಗೆ ಹೋದ ಜೀವ ಬಂದಂತಾಗ್ತದೆ. ಮತ್ತೆ ಅವಳು ಸು ಯಮನ ವೇಷಧಾರಿಯಲ್ಲಿದ್ದಂಥ ಸೂರ್ಯನ ಮುಖವನ್ನು ನೋಡ್ತಾಳೆ. ಅದೇ ರೀತಿಯಾಗಿ ಮೀಸೆಯನ್ನು ತೆಗಿತಾಳೆ. ಅದು ಅಂಟಿಸಿರುವಂಥ ಮೀಸೆ ಆಗಿರುತ್ತೆ, ಅದು ರಪ್ಪ ಅಂತ ಕೈಯಲ್ಲಿ ಬಂದ್ಬಿಡುತ್ತೆ. ಮತ್ತೆ ಸೂರ್ಯ ಶಾಂತಿ ಹತ್ರ ಕೇಳ್ತಾನೆ, ಸಕ್ಕರೆ how is my performance ಅಂತ ಹೇಳಿ. ಆಗ ಸಕ್ಕರೆ ಹೇಳ್ತಾಳೆ, ಒಂದು ಕ್ಷಣ ನನ್ನ ಎದೆನೇ ಎದೆ ಬಡಿತಾನೇ ನಿಂತೋಗಿತ್ತು ಅಂತ ಹೇಳಿ ಹೇಳ್ತಾಳೆ. ಮತ್ತೆ ರಂಗನಾಥ್ ಅವರು ಕೇಳ್ತಾರೆ, ಏನಪ್ಪ ಇದೆಲ್ಲ ಕೋತಿ ಆಟ? ಆಗ ಸೂರ್ಯ ಹೇಳ್ತಾನೆ, ಕೋತಿ ಆಟ ಅಲ್ಲಪ್ಪ, ಒಬ್ಬ ನನ್ನ ಕಾರಲ್ಲಿ ಬಂದು ನನಗೆ ಹಣ ಕೊಡದೆ ಹೋದ, ಹಾಗೆ ನಾನು ಅವನನ್ನು ಹಿಂಬಾಲಿಸಿಕೊಂಡು ಹೋದೆ, ಅದು ನಾಟಕದ ಕಂಪನಿಯಾಗಿತ್ತು. ಹಾಗೆ ಹೋಗುವಾಗ ಅವನು ಡೈಲಾಗ್ ಎಲ್ಲ ಹೇಳಲಿಕ್ಕೆ ತುಂಬ ತಡವರಿಸ್ತಿದ್ದ, ಆ ಡೈಲಾಗನ್ನು ನಾನು ಹೇಳಿ ಮುಗಿಸಿದೆ, ಹಾಗಾಗಿ ನನಗೆ ಆ ಪಾತ್ರವನ್ನು ಕೊಟ್ಟರು ಅಂತ ಹೇಳಿ ಸೂರ್ಯ ನಡೆದಂಥ ಎಲ್ಲ ವಿಷಯವನ್ನು ವಿವರಿಸ್ತಾನೆ ತಂದೆ ಹತ್ರ. ಮತ್ತೆ ರಂಗನಾಥ್ ಅವರು ಸೂರ್ಯನ ಹತ್ರ ಕೇಳ್ತಾರೆ, ಪಾರ್ಟ್ ಮಾಡಲಿಕ್ಕೇನು ಹೋದೆ, ಆದರೆ ಈ ಬಟ್ಟೆ ಬರೆಯನ್ನೆಲ್ಲ ಅಲ್ಲಿ ಕಳ್ಸಿಟ್ಟುಕೊಂಡು ಬರೋದಲ್ವ ಅಂತ ಹೇಳಿ ಹೇಳ್ತಾರೆ. ಅಷ್ಟು ಹೇಳುವಾಗ ಒಬ್ಬರು ಮನೆಗೆ ಬರ್ತಾರೆ, ಸರ್ ಸರ್ ಅಂತ ಹೇಳಿ ಕರ್ಕೊ ಕರೆದುಕೊಂಡು. ವೀಕ್ಷಕರೇ, ಈ ಸಂಚಿಕೆ ಇಷ್ಟ ಆಗಿದೆ ನಿಮಗೆ ಇಷ್ಟ ಆದರೆ ಚಾನಲನ್ನು ಫಾಲೋ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.